ಇಪ್ಪತ್ತೇಳು ಎಕರೆ ಇಪ್ಪತ್ತೇಳು ಕುಂಟೆ ಹಣ ಇದು.
ಹ್ಞೂ.
ಫುಲ್ಲು ಮೆಸ್ ಫೆನ್ಸು ಪೂರ್ತ. ಸೋಲಾರ್ ಸೋಲಾರ್ ಪ್ಲಸ್ಸು ಅದೊಂದರ ಸೋಲಾರ್ ಐತೆ. ಹನ್ನೆರಡು ಬೋರ್ವೆಲ್ಲು, ನಾಲ್ಕು ವಾಚ್ಮ್ಯಾನ್ ಸೆಡ್ಡು, ಮತ್ತು ಫೈವ್ ಹಂಡ್ರೆಡ್ ಬೈ ಫಿಫ್ಟೀನು ಹಸು ಸೆಡ್ಡು, ಸೆವೆಂಟಿ ಬೈ ಫಾರ್ಟಿ ಕೋಳಿ ಸೆಡ್ಡು, ಎರಡು ಕೋಳಿ ಸೆಡ್ ಐತೆ. ಮತ್ತು ಹಂಡ್ರೆಡ್ ಬೈ ಫಿಫ್ಟಿ ಕುರಿ ಸೆಡ್ಡು ಆಯಿತಾ. ಮ್ಯಾಂಗೋ ಬಂದು ಏಳು ಸಾವಿರ ಐತೆ ಮಾವಿನ ಮರ. ತೆಂಗಿನ ಮರ ಬಂದು ಸಾವಿರದ ಇನ್ನೂರು.
ಏಳು ಸ
ಹಾಂ.
ಏಳು ಸಾವಿರ ಮಾವು, ಸಾವಿರದ ಇನ್ನೂರು ತೆಂಗಿನ ಮರ.
ಸೀಬೆ ತೆಂಗು, ಹಾಂ, ಸೀಬೆ ಬಂದು ಎಂಟು ಸಾವಿರ, ತುರುಬೇವು ಐದು ಸಾವಿರ.
ಸಿ ಸೀಬೆ ಎಂಟು ಸಾವಿರ ಸೀಬೆ.
ಹ್ಞೂ, ತುರುಬೇವು ಐದು ಸಾವಿರ.
ತುರ್ಬೇವು ಏಳು ಐದು ಸಾವಿರ ತುರ್ಬೇವು.
ತುರುಬೆ ಹ್ಞೂ. ನೂರು ಆಪಲ್ಲು.
ಆಪಲ್ ಗಿಡ ನೂರು.
ಬೀಟೆ.
ಹ್ಞೂ.
ಬೀಟೆ ಒಂದು ನೂರು.
ಬೀಟೆ ನೂರು.
ಚಕೋತ ಹತ್ತು.
ಚಕ್ ಚಕೋತ ಹತ್ತು.
ದಾಳಿಂಬೆ ಇಪ್ಪತ್ತೈದು.
ದಾಳಿಂಬೆ ಇಪ್ಪತ್ತೈದು.
ನಂಬರ್ ಐವತ್ತು.
ನಂಬರ್ ಐವತ್ತು.
ಆ, ನೆಲ್ಲಿ ಹತ್ತು.
ನಲ್ಲಿ.